ಇನ್ನು ಕಾಂಗ್ರೆಸ್ನಲ್ಲಿ ಈ ಪವರ್ ಶೇರಿಂಗ್ ವಿಚಾರ ಇತ್ತಲ್ಲ, ಸೊ ಅದು ಈಗ ಮಗ್ಗಲು ಬದಲಿಸಿದೆಯಾ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಈ ಪವರ್ ಶೇರಿಂಗ್ ಸಮರ ಕಾಂಗ್ರೆಸ್
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ನಲ್ಲಿ ಮಗ್ಗಲು ಬದಲಿಸಿದೆಯಾ? ಪಟ್ಟದ ಫೈಟ್, ಪ್ರಭಾವಿ ನಾಯಕರೊಬ್ಬರು ವಿಶ್ವಾಸದ ಬಾಣವನ್ನ ಹೂಡಿರುವಂಥದ್ದು. ಅಧಿವೇಶನದ ನಡುವೆಯೇ ಆಟ ಕಟ್ಟಿದ್ರ ಆ ಪ್ರಭಾವಿ ನಾಯಕ ಯಾರದು ಹಾಗಾದ್ರೆ? ದಿನ ದಿನಕ್ಕೂ ಕೂಡ ಬಿಗ್ ಟ್ವಿಸ್ಟ್ಗಳಿಗೆ ಸಾಕ್ಷಿ ಆಗ್ತಾ ಇದೆ ಈ ಕುರ್ಚಿ ಕಾಳಗ. ಮತ್ತೊಂದು ಮಗ್ಗಲು ಬದಲಿಸಿದೆ ಈಗ ಪವರ್ ಶೇರಿಂಗ್ ವಿಚಾರ. ಯಾಕೆ ಇಂಥ ಪ್ರಶ್ನೆಗಳು ಬರ್ತಾ ಇವೆ ಅಂತ ಹೇಳಿದ್ರೆ, ಒಬ್ಬ ಪ್ರಭಾವಿ ನಾಯಕ ಸಿದ್ದರಾಮಯ್ಯ ಆಪ್ತ ಸಚಿವರನ್ನ ಭೇಟಿ ಮಾಡ್ತಾ ಇರುವಂಥದ್ದು. ಸಿದ್ದರಾಮಯ್ಯ ಆಪ್ತ ಬಳಗದ ಒಬ್ಬೊಬ್ಬರನ್ನು ಕೂಡ ಭೇಟಿ ಮಾಡಿ ಮಾತುಕತೆಗಳಾಗ್ತಾ ಇವೆ. ಸೊ ಪ್ರಭಾವಿ ನಾಯಕನಿಂದ ಸಿದ್ದರಾಮಯ್ಯ ಆಪ್ತ ಸಚಿವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಆಪ್ತ ಬಳಗದ ಒಬ್ಬೊಬ್ಬರನ್ನೇ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸ್ತಾ ಇರೋದು. ಆಪ್ತರನ್ನ ಭೇಟಿಯಾಗಿ ವಿಶ್ವಾಸಕ್ಕೆ ಪಡಿತಾ ಇದ್ದಾರೆ ಆ ನಾಯಕ. ವಿಧಾನಮಂಡಲ ಅಧಿವೇಶನದ ನಡುವೆನೇ ಸಚಿವರುಗಳ ಭೇಟಿ. ಈಗಾಗಲೇ ಒಬ್ಬ ಸಚಿವರನ್ನ ಭೇಟಿಯಾಗಿದ್ದಾರೆ ಆ ಪ್ರಭಾವಿ ನಾಯಕ. ಸಿಎಂ ಜೊತೆ, CM Siddaramaiah ಅವ್ರ ಜೊತೆ ನನ್ನನ್ನು ಕೂಡ ಬೆಂಬಲ ಮಾಡಿ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ಅಂತ ಹೇಳಿ ಮನವಿ ಮಾಡಿದ್ದಾರಂತೆ. ಸೊ ಒಂದು ವೇಳೆ ಏನಾದರೂ ನಾಯಕತ್ವದ ಬದಲಾವಣೆ ಅನ್ನುವಂಥದ್ದು ಬಂದ್ರೆ, ಸಿಎಂನ ಬದಲಾಯಿಸಬೇಕು ಅಂತ ಹೇಳಿ ಬಂದ್ರೆ, ಆಗ ನನ್ನನ್ನು ಬೆಂಬಲಿಸಿ ಅಂತ ಹೇಳಿ ಇವರು ಪ್ರಸ್ತಾಪವನ್ನು ಇಡ್ತಾ ಇದ್ದಾರೆ, ಕೋರಿಕೆ ಇಟ್ಟಿದ್ದಾರೆ. ಯಾಕಂದ್ರೆ ನಾನು ಸಿದ್ದರಾಮಯ್ಯರಷ್ಟೇ ಎಲ್ಲರನ್ನೂ ಕೂಡ ಗೌರವದಿಂದ ಕಾಣ್ತೀನಿ, ತಮ್ಮ ಬೆಂಬಲ ಯಾವ ಸಂದರ್ಭದಲ್ಲೂ ಕೂಡ ನಾನು ಮರೆಯೋದಿಲ್ಲ, ಸಚಿವರ ಬಳಿ ಹೀಗೆ ಪ್ರಭಾವಿ ನಾಯಕರೊಬ್ಬರು ಹೇಳಿದಾರಂತೆ. ಬಟ್ ಯಾರದು ಅನ್ನುವಂಥದ್ದು ಸಾಕಷ್ಟು ಕುತೂಹಲ. ಆದರೆ ಈ ಥರದ ಒಂದಷ್ಟು ಚರ್ಚೆಗಳಾಗ್ತಾ ಇವೆ, ಬೆಳವಣಿಗೆಗಳಾಗ್ತಾ ಇವೆ ಅನ್ನುವಂಥದ್ದಂತೂ ಸ್ಪಷ್ಟ. ಸಚಿವರ ಬೆಂಬಲ ಸಿಕ್ಕರೆ ಪಟ್ಟದ ಹಾದಿ ಸುಗಮ ಆಗುತ್ತೆ ಅನ್ನುವಂಥದ್ದು ಗೊತ್ತಿರೋ ವಿಚಾರ. ಸೊ ಹೀಗಾಗಿನೇ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಆ ನಾಯಕ. ಆದರೆ ಪ್ರಭಾವಿ ನಾಯಕನ ಪ್ರಸ್ತಾಪಕ್ಕೆ ಯಾವ ಸಚಿವರು ಕೂಡ ಉತ್ತರವನ್ನು ಕೊಟ್ಟಿಲ್ವಂತ. ಇವ್ರು ಯಾರನ್ನು ಮೀಟ್ ಮಾಡಿದ್ರಲ್ಲ ಅವ್ರು ಏನೂ ಹೇಳಿಲ್ಲ. ಸೊ ತೀವ್ರ ಚರ್ಚೆ ಗ್ರಾಸವಾಗ್ತಾ ಇದೆ ಕಾಂಗ್ರೆಸ್ ಮನೆಯಲ್ಲಿನ ಈ ತೆರೆಮರೆಯ ಆಟ. ಯಾರು ಯಾರು ಆ ಪ್ರಭಾವಿ ಸಚಿವ ಅನ್ನುವಂಥದ್ದು ಇನ್ನು ಪ್ರಿಮೆಚ್ಯೂರ್ ಆಗಿದೆ. ಸೊ ಹಾಗಾಗಿ ಅದನ್ನು ಈಗಲೇ ಹೆಸರನ್ನ ಪ್ರಸ್ತಾಪ ಮಾಡೋದು ಕಷ್ಟ ಸಾಧ್ಯ ಆಗುತ್ತೆ. ಸೊ ಪ್ರಿಮೆಚ್ಯೂರ್ ಸ್ಟೇಜ್. ಬಟ್ ಈ ಥರದ ಒಂದಷ್ಟು ಪ್ರಯತ್ನಗಳಂತೂ ಆಗ್ತಾ ಇದೆ ಅಂತ. ಅಂದರೆ ಈಗ ಪವರ್ ಶೇರಿಂಗ್ ಅನ್ನುವಂಥದ್ದು ಇದೆ, ಅದು ಬದಲಾಗಬಹುದು. ಸೊ ಸಿದ್ದರಾಮಯ್ಯ ಅವ್ರನ್ನೇನಾದರೂ ಬದಲ ಮಾಡಿದ್ರೆ ಹಾಗೆ ಬೇರೆಯವ್ರಿಗೆ ಯಾರಿಗೂ ಹೋಗ್ದಲೆ ನಾನು ಸಿದ್ದರಾಮಯ್ಯನ ಆಪ್ತನಾಗಿದ್ದೀನಿ, ಸೊ ನನಗೆ ಸಿಗಲಿ ಅನ್ನುವಂಥದ್ದು ರೀತಿಯಲ್ಲಿ ಅವರು ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ ಅಂತ.
ಇನ್ನು ಖರ್ಗೆ ಒಗ್ಗಟ್ಟಿನ ಹೇಳಿಕೆಗೆ ಚಲುವರಾಯಸ್ವಾಮಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಖರ್ಗೆ ನಮ್ಮ ಅಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರು. ಸೊ ಹಾಗಾಗಿ ಅವರು ನಮಗೆ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಾರೆ. ಸೊ ಅದನ್ನು ನಾವು ಪಾಲಿಸಬೇಕಾಗತ್ತೆ, ಒಟ್ಟಾಗಿ ಹೋದ್ರೆ ಒಳ್ಳೆಯದು ಅಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಅವರ ಮಾತನ್ನ ನಾವು ಕೇಳಬೇಕಾಗತ್ತೆ, ಅಂದ್ರೆ ಅವರು ನಮ್ಮ ಅಧ್ಯಕ್ಷರು ಅಂತ ಹೇಳಿ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ನೀಡ್ತಾರೆ. ಅನುಮಾನ ಬರುವ ರೀತಿಯಲ್ಲಿ ನಡೆದುಕೊಂಡಿಲ್ಲ, 100ಕ್ಕೆ 100% ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತ ಹೇಳಿ ವಿಧಾನಸೌಧದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ.
ಈಗ ಅಧ್ಯಕ್ಷರು ಹಿರಿಯವರು, ನಮಗೆಲ್ಲ ಮಾರ್ಗದರ್ಶಕರು, ಸ್ವಲ್ಪ ಮಾರ್ಮಿಕವಾಗಿ ಹೇಳಿದ್ದಾರೆ. ಇಬ್ಬರು ಒಟ್ಟಿಗೆ ಇದ್ದಾರೆ, ಅದರಲ್ಲಿ ಏನು ನೋ ಡೌಟು. ಯಾವುದೂ ಆ ಥರದ ಅನುಮಾನ ಬರೋ ರೀತಿಯಲ್ಲಿ ಸಿದ್ದರಾಮಯ್ಯನವರಾಗಲಿ DK ಅವರಾಗಲಿ ನಡ್ಕೊಂಡಿಲ್ಲ. ಯಾವುದೇ ಸಭೆ ಸಮಾರಂಭ ಅಥವಾ ಮೀಟಿಂಗು ಅಥವಾ ತೀರ್ಮಾನಗಳಲ್ಲಿ ಇಲ್ಲಿವರೆಗೆ ಯಾವ್ದಾರ ಒಂದು ಸಣ್ಣ ಡಿಸ್ಪ್ಯೂಟ್ ಇದ್ದರೆ ಹೇಳಿ, ಬಟ್ ಜನರಲ್ಲಾಗಿ ಅವರು ಭಾಷಣ ಮಾಡೋ ಸಂದರ್ಭದಲ್ಲಿ ಇವರಿಬ್ಬರು ಒಟ್ಟಿಗೆ ಹೋದರೆ ಪಾರ್ಟಿಗೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಅಲ್ಲಿ ಇಲ್ಲಿ ಚರ್ಚೆ ಆಗುತ್ತೆ. ಅದನ್ನು ತಾವು ಬೇರೆ ಬೇರೆ ರೀತಿಯಲ್ಲಿ ದಿಕ್ಕಿನಲ್ಲಿ ತೊಗೊಂಡೋಗುವಂಥದ್ದು ಏನು ಬೇಡ ಅಂತ ಅನಿಸುತ್ತೆ. 100% ಕಾಂಗ್ರೆಸ್ನಲ್ಲಿ ಎಲ್ಲ ಒಂದೇ ಹೈಕಮಾಂಡ್ ಡಿಸಿಷನ್ಗೆ ಎಲ್ಲರೂ ಬದ್ಧ.